ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ಆರೋಗ್ಯವೂ ಕೂಡ ಒಳ್ಳೆಯದು. ಹೈ ಪ್ರೋಟೀನ್ ಖಡಕ್ ರೊಟ್ಟಿ ಚಾಟ್ ನೋಡಿ, ಗೊತ್ತಾಗುತ್ತಾ ನಿಮಗೆ ಇದು ರೊಟ್ಟಿಯಿಂದ ಮಾಡಿರುವಂಥ ಅಂತೇಳಿ? ಹೇಳೋವರೆಗೂ ಯಾರಿಗೂ ಗೊತ್ತಾಗಲ್ಲ. ಈ ಥರ ರುಚಿಕರವಾದಂತಹ ಆರೋಗ್ಯಪೂರ್ಣವಾದಂಥ ರೆಸಿಪಿಗೋಸ್ಕರ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಅರ್ಧ ಕಪ್ನಷ್ಟು ಮೊಳಕೆ ಬಂದಿರುವಂತಹ ಹೆಸರು ಕಾಳಿದೆ. ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು ನೀರಲ್ಲಿ. ಮೊಳಕೆ ಬಂದಿರುವಂತಹ ಹೆಸರು ಕಾಳು ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ, ಸ್ವಲ್ಪನೇ ನೀರು ಉಪ್ಪು ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಸ್ವಲ್ಪ ಇದನ್ನು ಕುದಿಸ್ಕೋಬೇಕು. ನೋಡಿ, ಇದು ಇಷ್ಟು ಬೆಂದರೆ ಸಾಕು. ನೀರು ಸ್ವಲ್ಪ ಹಾಕಿದ್ನಲ್ವ, ಅದಕ್ಕೆ ಸ್ವಲ್ಪನೇ ಇದೆ. ಇದಿಷ್ಟು ನೀರು ಶೋಧಿಸ್ಕೊಂಬಿಡೋಣ. ಇದು ಸ್ವಲ್ಪ ತಣ್ಣಗಾಗ್ಬಿಟ್ಕೊಳ್ಳೋಣ. ನೋಡಿ, ಒಂದು ಚಿಕ್ಕ ಪ್ಲೇಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹೋಮ್ ಮೇಡ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಣ. ಇದನ್ನೆಲ್ಲನೂ ಫಸ್ಟ್ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ರೊಟ್ಟಿ ಸುಟ್ಕೊಳ್ಳೋಣ. ನೋಡಿ, ಉರಿ ಸಣ್ಣ ಇಟ್ಕೊಂಡಿದ್ದೀನಿ. ಈಗಾಗಲೇ ಈ ರೊಟ್ಟಿ ಮಾಡೋದು ಹೇಗೆ ವಿಡಿಯೋ ಹಾಕಿದ್ದೀನಿ, ಲಿಂಕ್ನ ಹಾಕ್ತೀನಿ, ನೋಡಬಹುದು. ಇದರಲ್ಲಿ ನಾವು ಎರಡು ಬಗೆಯ ಸಿರಿಧಾನ್ಯ ಬಳಸ್ಬಿಟ್ಟು ಸ್ವಲ್ಪ ಮಸಾಲ ಹಾಕ್ಬಿಟ್ಟು ರೊಟ್ಟಿನ ಖಡಕ್ಕಾಗಿ ಮಾಡಿ ಇಟ್ಕೊಂಡಿದ್ದೀವಿ. ತಿರ್ಗಾ ಮತ್ತೆ ನಾವೀಗ ಒಂದ್ಸಲ ಸಣ್ಣ ಉರಿನಲ್ಲಿ ಇದನ್ನು ಸುಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಟರ್ನ್ ಮಾಡ್ತಾ ಟರ್ನ್ ಮಾಡ್ತಾ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ತುಂಬ ಗರ್ಗರಿಯಾಗಿ ಬರುತ್ತೆ. ನೋಡಿ, ಇವಾಗ ಸುಟ್ಟಿದ್ದಾಗಿದೆ, ಒಲೆ ಆಫ್ ಮಾಡ್ಕೊಂಡಿದ್ದೀನಿ. ಇದೇ ಬಿಸಿಗೆ ನಾವು ತುಪ್ಪ ಹಾಕೋಣ ಇದ್ರ ಮೇಲೆ. ನೋಡಿ, ಬಿಸಿ ಇರುವಾಗಲೇ ತುಪ್ಪ ಹಚ್ಕೊಂಡ್ಬಿಡ್ಬೇಕು. ಇದನ್ನೆಲ್ಲ ಕಡೆ ಹಚ್ಕೊಂಡ್ಬಿಡೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡು ನಂತರ ಈಗಾಗಲೇ ಖಾರ ಉಪ್ಪು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಇದ್ರ ಮೇಲೆ ಹಾಕ್ಕೋಬೇಕು. ನೋಡಿ, ಇದು ಈಗಾಗಲೇ ಕಲಿಸ್ಕೊಂಡ್ವಲ್ಲ, ಈ ಖಾರದ ಪುಡಿನ ಇದ್ರ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಆಲ್ರೆಡಿ ಇದರೊಳಗಡೆ ಖಾರ ಉಪ್ಪು ಎಲ್ಲ ಇದೆ. ಮೇಲ್ಗಡೆಯಿಂದ ಹಾಕೋದ್ರಿಂದ ಇನ್ನೂ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡಿದ್ದಾಗಿದೆ. ನೋಡಿ, ರೊಟ್ಟಿನ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಥರ ಬೆರಳಿಂದ ಸ್ವಲ್ಪ ಇದನ್ನೆಲ್ಲ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಅದ್ರ ಮೇಲೆ ಕುತ್ಕೊಳ್ಳುತ್ತೆ. ನೋಡಿ, ಹೆಸರು ಕಾಳು ಇವಾಗ ತಣ್ಣಗಾಗಿದೆ. ಆಲ್ರೆಡಿ ಉಪ್ಪು ಹಾಕಿದ್ವಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೋಣ. ಇದನ್ನು ಕಲಿಸ್ಕೋಬೇಕು. ಜೊತೆಗೆ ಸ್ವಲ್ಪ ತರಕಾರಿಗಳನ್ನ ಶಾಲೋ ಫ್ರೈ ಥರ ಮಾಡ್ಕೊಳ್ಳೋಣ. ಪ್ಯಾನ್ಗೆ ನೋಡಿ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿನ ಹಾಕ್ಕೋಬೋದು. ನಾನಿಲ್ಲಿ ನೋಡಿ ಒಂದು ಕ್ಯಾರೆಟ್ನ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಒಂದು ನಿಮಿಷ ಹುರ್ಕೋಬೇಕು. ಸ್ವಲ್ಪ ಯಾವುದೇ ತರಕಾರಿ ಆಗಲಿ ಸ್ವಲ್ಪ ಬೇಯಿಸ್ಬಿಟ್ಟು ತಿನ್ನೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡಬೇಕನ್ನುವಾಗ ಹೆಚ್ಚಿನ ತರಕಾರಿ ತಿನ್ನಬೇಕು. ಹಾಗೆ ಹಸಿ ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಶಾಲೋ ಫ್ರೈ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾಗುತ್ತೆ. ನೋಡಿ, ಸ್ವಲ್ಪ ಅದಾದ ನಂತರ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ ನೋಡಿ. ನಂತರ ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ. ಸೌತೆಕಾಯಿ ಒಂದು ಮುಕ್ಕಾಲು ಬಟ್ನಷ್ಟು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಇದು ಒಂದು ನಿಮಿಷ ಹಂಗೆ ಬಾಡಿಸ್ಕೊಳ್ಳೋಣ. ಈ ಒಂದು ಡಿಶ್ಶು ತುಂಬಾ ಪವರ್ಫುಲ್ ಆಗಿರುತ್ತೆ, ದೇಹಕ್ಕೆ ಹೆಚ್ಚಿನ ಬಲ ಕೊಡುತ್ತೆ, ಹೊಟ್ಟೆಗೆ ಫಿಲ್ ಆದಂಗಿರುತ್ತೆ, ನಾಲ್ಗೆಗೂ ಕೂಡ ರುಚಿ ಕೊಡುತ್ತೆ. ನೋಡಿ, ಬೇಯಿಸಿರುವಂತಹ ಆಲೂಗಡ್ಡೆ ಹಾಕೋಣ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇದಕ್ಕೆ ಸ್ವಲ್ಪ ಓರಿಗೆನೋ ಹಾಕ್ತಿದ್ದೀನಿ, ಚಿಲ್ಲಿ ಫ್ಲೇಕ್ಸ್ ಹಾಕ್ತಿದ್ದೀನಿ. ಓರಿಗೆನೋ ಇಲ್ಲ ಅಂತಂದರೆ ಸ್ವಲ್ಪ ನೀವು ಗರಂ ಮಸಾಲಾನು ಹಾಕ್ಕೋಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಡಯಟ್ ಮಾಡುವಾಗ ಉಪ್ಪು ಕಮ್ಮಿ ಇದ್ದರೆ ವೆಯ್ಟ್ ಲಾಸ್ ಆಗುವಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈ ತರಕಾರಿನೂ ಒಲೆ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನು ತಣ್ಣಗಾಗಲಿ. ನೋಡಿ, ಒಂದು ಸರ್ವಿಂಗ್ ಪ್ಲೇಟ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈಗಾಗಲೇ ನಾವು ರೊಟ್ಟಿನ ಸುಟ್ಕೊಂಡು ಮೇಲ್ಗಡೆ ತುಪ್ಪ ಖಾರ ಎಲ್ಲ ಹಾಕ್ಕೊಂಡಿದ್ವಲ್ಲ, ಈ ಮಿಲೆಟ್ ರೊಟ್ಟಿ, ಇದನ್ನು ಸ್ವಲ್ಪ ಮುರ್ಕೊಂಡು ಹಾಕೋಣ. ಈ ಥರ ಮುರಿಯೋದ್ರಿಂದ ಎಲ್ಲ ಬೈಟಲ್ಲೂ ನಿಮಗೆ ಈ ರೊಟ್ಟಿ ಸಿಗುತ್ತೆ. ನೋಡಿ, ಈ ಥರ ಹರಡಿದ ನಂತರ ಬೇಯಿಸಿರುವಂತಹ ಈ ಹೆಸರು ಕಾಳಿತ್ತಲ್ವ, ಇದನ್ನು ಹಾಕೋಣ. ಸಂಪೂರ್ಣವಾಗಿ ತಣ್ಣಗಾಗಬೇಕು, ಇಲ್ಲಾಂದರೆ ರೊಟ್ಟಿ ಬೇಗ ಮೆತ್ತಗಾಗ್ಬಿಡುತ್ತೆ. ಇದ್ರ ಮೇಲ್ಗಡೆ ಈಗಾಗಲೇ ನಾವು ಸ್ವಲ್ಪ ಹುರ್ಕೊಂಡ್ವಲ್ಲ ತರಕಾರಿಗಳನ್ನ, ಇದನ್ನು ಹಾಕೋಣ. ಲೋ ಕ್ಯಾಲರೀಸ್ ಹೈ ಪ್ರೋಟೀನ್ ಇದು. ನಾಲ್ಗೆಗಂತೂ ಅಷ್ಟು ರುಚಿಯಾಗಿರುತ್ತೆ ಇದು. ಜೊತೆಯಲ್ಲೇ ಹೈ ಪ್ರೋಟೀನ್ ಇರುವಂತಹ ಹೋಮ್ ಮೇಡ್ ಮಯೋನೀಸ್ನ ಇಲ್ಲಿ ಹಾಕ್ತಾ ಇದ್ದೀವಿ. ಈ ರೆಸಿಪಿನ ಕೂಡ ನಾನು ಹಾಕಿದ್ದೀನಿ, ಲಿಂಕ್ನ ಹಾಕ್ತೀನಿ, ನೀವು ನೋಡ್ಕೋಬೋದು. ನೋಡಿ, ಹೋಮ್ ಮೇಡ್ ಮಯೋನೀಸ್ ಇದನ್ನು ಮೇಲ್ಗಡೆಯಿಂದ ಹಾಕ್ಕೊತೀನಿ. ನೋಡಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ತುಂಬ ಸೂಪರಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಹಾಕೋಣ. ಈರುಳ್ಳಿನ ನೀವು ಆ ತರಕಾರಿ ಹುರಿಯುವಾಗನೇ ಹಾಕ್ಕೋಬೋದು, ಮೇಲ್ಗಡೆಯಿಂದ ಈ ಥರದರೂ ಹಾಕ್ಕೋಬೋದು. ಹಸಿ ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕೊತ್ತಂಬರಿ. ಯಾರಿಗೆ ಗೊತ್ತಾಗುತ್ತೆ ನೋಡಿ ರೊಟ್ಟಿ ಚಾಟ್ ಅಂತ ಹೇಳಿ. ಇದನ್ನು ತಿಂತಾ ಇದ್ದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಇಡೀ ಪ್ಲೇಟೇ ಖಾಲಿಯಾಗಿ ಹೋಗ್ಬಿಡುತ್ತೆ.
ಯಾವ ಪಿಜ್ಜಾಗೂ ಕಮ್ಮಿ ಇಲ್ಲ ರೀ, ಸೂಪರಾಗಿದೆ. ಖಡಕ್ ರೊಟ್ಟಿ ಹೈ ಪ್ರೋಟೀನ್ ಚಾಟ್ ಹೇಳೋವರೆಗೂ ಯಾರಿಗೂ ಗೊತ್ತಾಗೋದಿಲ್ಲ, ಅಷ್ಟು ನೋಡೋಕ್ಕೆ ಸುಂದರವಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಾಡೋದು ತುಂಬಾ ಸುಲಭ. ರೊಟ್ಟಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅದನ್ನ ಮಾಡ್ಕೊಂಡು ತಿಂತಾ ಇರ್ಬೋದು. ಮಾಡೋದು ಹೇಗೆ ನೋಡಿದ್ದೀರಾ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ರೊಟ್ಟಿ ರೆಸಿಪಿನೂ ನಾನು ಲಿಂಕಲ್ಲಿ ಹಾಕ್ತಿರ್ತೀನಿ, ಕೆಳಗಡೆ ಲಿಂಕ್ ಈ ರೊಟ್ಟಿ ರೆಸಿಪಿನೂ ನಾನು ಕೆಳಗಡೆ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಡು ನೀವು ಮಾಡ್ಕೋಬೋದು. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you.